ನಾನು ಮೊನ್ನೆನೂ ಹೇಳಿದೆ, ಇವತ್ತು ಹೇಳ್ತೀನಿ,
ಇದು ತೆಗ್ಯೋ ಕೈನಿಲ್ಲಿ ಆಫ್ ಆಗುತ್ತೆ.
ಅಳ್ಳಾಡು
ಯಾರಾದರೂ ಸ್ಪಾನ್ಸರ್ ಮಾಡಿ ಕಳಿಸಿರ್ಲಿ, ಅವರೇ ದುಡ್ಡು ಹಾಕೊಂಡು ಹೋಗಿರಲಿ, ಕದ್ದೋಗಿರಲಿ, ಧೈರ್ಯವಾಗಿ ಹೋಗಿರಲಿ, ಫಾರಿನಲ್ಲಿ ಕೂತ್ಕೊಂಡು ಟೂರ್ ಹೊಡೆದ್ಬಿಟ್ಟು ಬಂದಿದ ತಕ್ಷಣ ಯಾರೇ ಯಾರನ್ನೇ ಮುಖ್ಯಮಂತ್ರಿನ ಇಳ್ಸೋಕ್ಕಾಗಲ್ಲ, ಇಲ್ಲ ಸರ್ಕಾರನ ಬದಲಾವಣೆ ಮಾಡೋಕ್ಕಾಗಲ್ಲ.
ಗುರು ಲೋಗಟ. ಹಾಂ
ಏನಿದ್ರು ಕಾಂಗ್ರೆಸ್ ಹೈಕಮಾಂಡ್ DK Shivakumar ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರಿಗೆ ಆಗಿರುವಂಥ ಮಾತುಕತೆ. ಅದರಲ್ಲಿ ರವಿಕುಮಾರ್ 50 ಜನನ ಕರ್ಕೊಂಡು ಹೋಗಿದ ತಕ್ಷಣ ಸರ್ಕಾರ ಚೇಂಜ್ ಮಾಡಿ ಮುಖ್ಯಮಂತ್ರಿ ಚೇಂಜ್ ಮಾಡೋಕ್ಕಾಗಲ್ಲ. ನಾನು ಕರ್ಕೊಂಡು ಹೋಗಲಿಲ್ಲ, ಇಲ್ಲೇ ಬೆಂಗಳೂರಲ್ಲಿ ಮಂಡ್ಯದಲ್ಲಿದ್ದೀನಿ ಅಂದಿದ ತಕ್ಷಣ ನಾನು ಚೇಂಜ್ ಮಾಡೋಕ್ಕಾಗಲ್ಲ. ಅದೆಲ್ಲ ಹೈಕಮಾಂಡ್ ಸೂಕ್ತ ಕಾಲದಲ್ಲಿ ಸೂಕ್ತ ನಿರ್ಧಾರವನ್ನು ಮಾಡುತ್ತೆ.
ಸರ್, ಇಷ್ಟು ದಿನ ಆಪರೇಷನ್ ಕಮಲ, ಆಪರೇಷನ್ ಹಸ್ತ ಅಂತ ಚರ್ಚೆ ಆಗ್ತಿತ್ತು. ಈಗ ಆಪರೇಷನ್ DK Shivakumar, operation Siddaramaiah ಅನ್ನೋ ಥರ ಚರ್ಚೆ ಆಗೋಗ್ತಾ ಇದೆ ಒಂದೇ ಪಕ್ಷದಲ್ಲಿ.
ಹಿಂಗೆ ಬರ್ಬೇಡ ಕಣ, ಹಂಗೆ ಹೋಗೋ, ನನಗೆ ತಳ್ತೀಯಲ್ಲ
ನೋಡ್ರಿ, ಎಲ್ಲಿವರೆಗೂ ಹೈಕಮಾಂಡ್ ಮಧ್ಯ ಪ್ರವೇಶಿಸಿ ಇದಕ್ಕೊಂದು ಫುಲ್ ಸ್ಟಾಪ್ ಇಡಲ್ಲ, ಇದು ಇನ್ನೂ ಜಾಸ್ತಿ ಆಗ್ತದೆ ಹೊರತು ಕಡಿಮೆ ಆಗಲ್ಲ. ನಿಷ್ಠಾವಂತ ಕಾಂಗ್ರೆಸ್ ಶಾಸಕರಿಗೆ ಇದು ಭಾಳ ನೋವಾಗುತ್ತೆ. ಸುಮ್ಮನೆ ಇದು ಟೈಮ್ ಪಾಸ್ ಥರ ನಡ್ಸ್ಕೊಂಡ್ರೆ ಇದಾಗಲ್ಲ. ಒಂದು ನಿರ್ಧಾರ ಮಾಡಬೇಕು. ನಿರ್ಧಾರ ಮಾಡ್ದೇನೆ ಹೈಕಮಾಂಡ್ ಅವರು ಇದಕ್ಕೆ ನಿರ್ಧಾರ ಮಾಡಬೇಕು. ದಿನಕ್ಕೊಬ್ಬೊಬ್ಬರು ಒಂದೊಂದು ಹೇಳಿಕೆ ಕೊಡೋದು, ನಾನು ಕೊಡೋದು, ಇನ್ನೊಬ್ರು ಕೊಡೋದ್ರಿಂದ ಪಕ್ಷಕ್ಕೆ ಹಾನಿ, ಸರ್ಕಾರಕ್ಕೆ ಹಾನಿ ಬಿಟ್ಟರೆ ಬೇರೆ ಏನಾಗಲ್ಲ. ಈ ಕೂಡಲೇ ಹೈಕಮಾಂಡ್ ಅವರು ಮಧ್ಯ ಪ್ರವೇಶಿಸಬೇಕು. ಇಲ್ಲ ಚೇಂಜ್ ಮಾಡ್ತೀವಿ, DK Shivakumar ಮಾಡ್ತೀವಿ, ಇಲ್ಲ ನಿಮ್ಮನ್ನ ಮಾಡಲ್ಲ, ಎರಡರಲ್ಲಿ ಒಂದು ನಿರ್ಧಾರಕ್ಕೆ ಬರಬೇಕು. ಬರ್ದೇನೆ ದಿನ ಮಾಡ್ತಿದ್ರೆ ಇದೇ ಥರ ಟೂರ್ಗಳು ಹೋಗ್ತಾ ಇರ್ತಾರೆ, ರೆಸಾರ್ಟ್ಗೂ ಹೋಗ್ತಾ ಇರ್ತಾರೆ, ಇನ್ನೊಂದಕ್ಕೂ ಹೋಗ್ತಾ ಇರ್ತಾರೆ. ಅದರಿಂದ ಪಕ್ಷಕ್ಕೆ ಹಾನಿ ಆಗುತ್ತೆ ಬಿಟ್ಟರೆ ಬೇರೆ ಏನೂ ಆಗಲ್ಲ.
ಏನು ಸರ್, ಯಾಕೆ ಹೈಕಮಾಂಡ್ ಮೌನ ಅಂತ?
ಯಾಕೆ ಮೌನ ಸರ್ ಡ್ಯಾಮೇಜ್ ಆಗ್ತಿದ್ರೆ ಯಾಕೆ ಅಂತಾರೆ? ಯಾಕೆ ಸರ್?
ನಾನು ಮೌನ,
ಈ ತರದ ವಿಚಾರದಲ್ಲಿ ನಿಮಗೂ ಬೇಸರ ಆಗಿದೆ ಸರ್? ಈ ತರದಲ್ಲಿ
ನಾನು ಮೌನ ಅನ್ನಲ್ಲ, ನಾನೇನು ಬೇಸರ ಅಂತ ಹೇಳ್ತಾ ಇಲ್ಲ. ಮಧ್ಯಪ್ರವೇಶಿಸಿ ಏನಾದರೂ ಒಂದು ನಿರ್ಧಾರಕ್ಕೆ ಬರಬೇಕು. ಟೈಮ್ ಮುಂದಕ್ಕೆ ಹೋಗ್ಲಿ ಮುಂದಕ್ಕೆ ಹೋಗ್ಲಿ ಅಂತಂದ್ರೆ ಏನೂ ಆಗಲ್ಲ, ಪಕ್ಷಕ್ಕೆ ಡ್ಯಾಮೇಜ್ ಆಗ್ತದೆ.
ಪಕ್ಷಕ್ಕೆ ಡ್ಯಾಮೇಜ್ ಆಗ
ಹೈಕಮಾಂಡ್ ಅವರು ಮಧ್ಯಪ್ರವೇಶಿಸಿ ಇದನ್ನ ಒಂದು ಇತ್ಯರ್ಥ ಮಾಡಲೇಬೇಕು.
ಮತ್ತೊಂದು ಕಡೆ ಸರ್, ಮಹದೇವಪ್ಪನವರು ಬೀದಿ ನಾಯಿಗೆ ಹೋಲಿಕೆ ಮಾಡುವಂಥದ್ದು ಶಾಸಕರನ್ನ ಎಷ್ಟು ಮಟ್ಟಿಗೆ
ಯಾವುದೋ ಪ್ರಶ್ನೆಗೆ ಇನ್ನೇನೋ ಹೋಲಿಕೆ ಮಾಡಿ ಇಲ್ಲ ಇಲ್ಲ, ಸಹಜವಾಗಿ ಮಾಧ್ಯಮದವ್ರು ಪ್ರಶ್ನೆ ಕೇಳಿದಂಥ ಸಂದರ್ಭದಲ್ಲಿ ಅವರು
ಯಾವ ಶಾಸಕರನ್ನ ಹೋಲಿಕೆ ಮಾಡಿದ್ದಾರೆ? ಅವರಿರ್ಬೋದು. ನಾಯಿ ಅಂದರೆ ಪ್ರಾಮಾಣಿಕತೆ, ನಾಯಿ ಅಂದರೆ ನಿಯತ್ತು, ಅದಕ್ಕೆ ಎಲ್ಲ ಶಾಸಕರು ನಿಯತ್ತು ಅಂತ ಹೇಳಿರ್ಬೋದು.
ಬೀದಿ ನಾಯಿ ಒಳಗಾಕ್ಬೇಕು ಅಂತ ಹೇಳಿ
ಇಲ್ಲ ಇಲ್ಲ ಒಳಗಾಕ್ಬೇಕು ಅನ್ನುವಂಥವ್ರು ಸರ್. ಈಗ ಹೆಚ್ಚು ಕಡಿಮೆ ಅವರು ನಾಯಕತ್ವ ಬದಲಾವಣೆ ವಿಚಾರವಾಗಿ ಚರ್ಚೆ ಅಂತ ಪ್ರಶ್ನೆ ಕೇಳಿದಕ್ಕೆ ಅವರು ಹೇಳ್ತಾರೆ ಹೈಕೋರ್ಟ್ ನಾಯಿಗಳನ್ನ ಹಿಡಿಬೇಕು ಅನ್ನುವಂಥದ್ದು ನಿಟ್ಟಿನಲ್ಲಿ ಮಾತಾಡ್ತಾರೆ.
ಮಹೇಶ, ಇಲ್ಲಿ ಆಫ್ ಆಗುತ್ತಲ್ಲಿ. ಮುಟ್ಟದಲ್ಲ ಕಣೋ, ನೀನು ಅಡ್ಡ ತೋರಿಸ್ರೆ ಆಫ್ ಆಗುತ್ತೆ ಕಣೋ.
ಯಾವ ಹೋಲಿಕೆನೇ ಇಲ್ಲದ ರೀತಿಯಲ್ಲಿ ಮಾತಾಡ್ತಾರೆ.
ನಾಯಿ ಅಂದರೆ ನಿಯತ್ತು, DK Shivakumar ಅಂದರೆ ಕಾಂಗ್ರೆಸ್ ಪಕ್ಷದ ನಿಯತ್ತು, ಹೈಕಮಾಂಡ್ನ ನಿಯತ್ತಿನ ಸೈನಿಕ. ಅದಕ್ಕೆ
ಇಲ್ಲ ಒಂದ್ ಕಡೆ ಮೂಲ ಕಾಂಗ್ರೆಸ್ಸಿಗರಿಗೆ ನೋವಾಗ್ತದೆ ಈ ವಿಚಾರದಲ್ಲಿ.
ನಮ್ಮಮ್ಮ ಕ್ಯಾಮ್ರಾ ಹಿಂದೆ, ಕ್ಯಾಮ್ರಾ ಹಿಂದೆ.
ಅವ್ರ ಮಾತಿನ ಸರ್, ಮಹದೇವಪ್ಪರ ವಿಚಾರದಲ್ಲಿ ಒಂದಷ್ಟು ಜನ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಅಂದ್ರೆ ನಿಯತ್ತಿಲ್ಲ ಅಂತಾನೆ ಸರ್ ಅವ್ರಿಗೆ.
ಅಲ್ಲ, ನಾನು ಹೇಳ್ತಾ ಇರೋದು ನಾಯಿ ಅಂದರೆ ನಿಯತ್ತು, DK Shivakumar ಅಂದರೆ ನಿಯತ್ತು, ಹೈಕಮಾಂಡಿಗೆ ನಿಯತ್ತಾಗಿರುವ ಮನುಷ್ಯ 40 ವರ್ಷದಿಂದ.
ಎರಡು ಸರಿ ಮಂತ್ರಿ ಮಾಡಲಿಲ್ಲ.
ಒಂಚೂರು ಹಿಂದಕ್ಕೆ ತೆಗಿ ಮಾಮ ಕ್ಯಾಮ್ರಾ.
2013ರಲ್ಲಿ ಒಂದು 6 ತಿಂಗಳು ಮಂತ್ರಿ ಮಾಡಲಿಲ್ಲ, ಅವ್ರೇನು ಬೇಜಾರು ಮಾಡ್ಕೊಳ್ಳಿಲ್ಲ.
ತಲೆ ಬರ್ತದೆ ಯಾರ್ದು? ಆನಂದ್ ಅವ್ರದ್ದು.
ಈಗ ಮುಖ್ಯಮಂತ್ರಿ ಆಗಿಲ್ಲ ಇನ್ನೂ, ಅವ್ರೇನು ಬೇಜಾರು ಮಾಡ್ಕೊಂಡಿಲ್ಲ. ಅವ್ರ ನಿಯತ್ತು ಪಕ್ಷಕ್ಕೆ, ಅದಕ್ಕೇನೆ ಹೇಳಿರ್ಬೋದು ಮಾದೇವಪ್ಪನವರು.
ಅಲ್ಲ, ವ್ಯಂಗ್ಯ ಮಾಡಿ ಹೇಳಿದಾರೆ ಸರ್ ಮದೇಪ್ ಅವರು.
ಪ್ರಾಮಾಣಿಕತೆ ಅಂತ ತಿಳಿಸಿರ್ಬೋದು.
ಅಲ್ಲ, ವ್ಯಂಗ್ಯಗಳೆಲ್ಲ ನಡೀತಾ ಇದೆ ಸರ್ ಒಳಗೆ, ಪಕ್ಷದ ಒಳಗಡೆನೆ.
ಅಲ್ಲ, ಒಂದಷ್ಟು ಜನ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಸರ್.
ಪಕ್ಷದ ಒಳಗಡೆನೆ ನಡೀತಾ ಇದೆ, ಯಾರು ವಿರೋಧ ಪಕ್ಷದವ್ರು ಟೀಕೆ ಮಾಡ್ತಾ ಇಲ್ಲ, ನಿಮ್ಮ ಪಕ್ಷದವರೇ ನಿಮ್ಮನ್ನ ಟೀಕೆ ಮಾಡ್ತಾರೆ ಅನ್ನೋ ಅಂತ.
ಸ್ವಲ್ಪ ಒಂದು ವಾರ ಟೈಮ್ ಕೊಡಿ, ಎಲ್ಲದಕ್ಕೂ ನೇರ ಉತ್ತರ ಕೊಡ್ತೀನಿ.
ಉತ್ತರ ಸಿಗುತ್ತೆ ಸರ್.
ಏನ್ ಸರ್ ಒಂದು ವಾರ ಟೈಮ್ ಸರ್?
ನಾಯಿ ವ್ಯಂಗ್ಯ ಎಲ್ಲದಕ್ಕೂ ಸೂಕ್ತ ಉತ್ತರ.
ಡಿ ಕೆ ಶಿವಕುಮಾರ್ ಆಪ್ತರು ಏನು ಸೈಲೆಂಟ್ ಆದ್ರು ಅಂತ ಸರ್.
ಯಾರೆಲ್ಲ 136 ಜನನು ಡಿ ಕೆ ಶಿವಕುಮಾರ್ ಅವರ, ಇನ್ಕ್ಲೂಡಿಂಗ್ ಸಿದ್ದರಾಮಯ್ಯ ಅವರು ಸೇರಿ 136 ಜನನು ಡಿ ಕೆ ಶಿವಕುಮಾರ್ ಅವರ ಆಪ್ತರೆ.
ರೆಸಾರ್ಟ್ಗೆ ಹೋಗ್ಬೇಕು,
136 ಜನನು ನನ್ನೂ ಸೇರಿ ಡಿ ಕೆ ಶಿವಕುಮಾರ್ ಅವರು ಸೇರಿ ಸಿಎಂ ಅವರ ಆಪ್ತ.
ಟ್ರೈಪ್ಯಾಡ್ ಹಾಕೊಂಡು ಬಸ್ಸು ಬಸ್ಸು ಅಲ್ಲ ಕಣ, ಇಲ್ಲಿ ಮುಡ್ಡಿ ಆಫ್ ಆಗ್ತಾ ಇದೆ LCD.
ರೆಸಾರ್ಟ್ ಪ್ಲಾನ್ ಕೈ ಬಿಟ್ರು ಅಂತ ಸರ್.
ಹೇಳಿದ್ರೆ ಅರ್ಥ ಮಾಡ್ಕೊಂತ ಇಲ್ಲ ಅವನು.
ರೆಸಾರ್ಟ್ಗೆ ಹೋಗ್ತೀವಿ ಅಂತ ನಾವು ಯಾವತ್ತೇ ಹೇಳೇವೆ.
ಗುರು ಲೋಗೋ ಟರ್ನ್ ಗುರು, ಲೋಗೋ ಟರ್ನ್,
ರೆಸಾರ್ಟ್ಗೆ ಹೋಗಿದ್ರೆ ನೇರವಾಗಿ ಹೇಳೇ ಹೇಳ್ತೀವಿ. ನಾನೇ ಹೇಳಲ್ವಾ? ಆ ಥರ ಯಾವ ಇದು ಇಲ್ಲ. ಈಗ 20 ಜನ, ನಾನು ಮೊನ್ನೆ ಲಂಡನ್ಗೆ ಹೋಗಿದ್ದೆ.
Republic logo turn,
ನಮ್ಮ ಕೃಷಿ ಸಚಿವರು 24 ತಾರೀಕು ಲಂಡನ್ಗೆ ಹೋಗ್ತಾರೆ. ಹಾಗಂದ್ರೆ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಕಳಿಸೋದು ಅಂತಾನೆ.
Republic logo turn.
ಈಗ 11 ಜನ ಹೋಗಿರೋದು ನೀವು ಹೇಳೋದು ಎಲ್ಲ ಒಟ್ಟಿಗೆ ಹೋಗ್ತಾರೆ. ಈಗ ನಾವು ಸ್ನೇಹಿತರುಗಳು ಹೋದ ವರ್ಷ 14 ಜನ MLAಗಳು ದುಬೈಗೆ ಹೋಗಿದ್ವಿ.
ಏನು ಮಾಡೋದು, ಲೋಗೋ ಹಂಗೆ ಇರೋದು. ಲೋಗೋ ಟರ್ನ್, ನಾನು ಲೋಗೋ ನೋಡಬೇಕು ನೋಡ್ಬಾರ್ದು ಕ್ಯಾಮ್ರಾಮನ್ ಆಗಿ.
ಹಾಗಂದ್ರೆ ಯಾರಾದ್ರೂ ಕಳಿಸಿದ್ರು ಅಂತಾನೆ. ಅದೆಲ್ಲ ಊಹಾಪೋಹಗಳು. ಅದಕ್ಕೆ ನಾನು ಹೇಳ್ತಾ ಇರೋದು, ಒಂದು ವಾರ ಸುಮ್ಮನೆ ಇರಿ, ಎಲ್ಲದಕ್ಕೂ ಉತ್ತರ ಬರ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.